suddi ಅರಿವು ಕೇಂದ್ರ, ಅರಿವು ಕೃಷಿ ಕೇಂದ್ರದ ಮೂಲಕ ಡಾಕ್ಟರ್ UP Shivanand ಅವರ ಮಾರ್ಗದರ್ಶನದಲ್ಲಿ ಅವರ ಚಿಂತನೆಯ ಪ್ರಕಾರ ಒಂದು ಸಸ್ಯ ಜಾತ್ರೆ ಅನ್ನುವಂಥದ್ದನ್ನು ಹೌದು, ಈಗ ನಾವು ಪುತ್ತೂರಲ್ಲಿ ಆಯೋಜನೆ ಮಾಡ್ತಿದ್ದೇವೆ ಸಸ್ಯ ಜಾತ್ರೆ.
ಓಕೆ. ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ ಅಲ್ಲ ಸರ್? ಓಕೆ. ಓಕೆ.
ಇದು ಬರೀ ಆಕರ್ಷಕವಾದಂಥ ಒಂದು ಜಾಹೀರಾತು ನೀವು ನೋಡ್ಬೋದು, ಅದನ್ನು ನೋಡುವಾಗಲೇ ಖುಷಿ ಕೊಡ್ತದೆ ಸಸ್ಯ ಜಾತ್ರೆ.
ಹೌದು, ಸ್ಟಾಲ್ಗಳಿವೆ, ಜೊತೆಗೆ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ಬೋದು ಅಲ್ವಾ? ಸ್ಟಾಲ್ ಇಡ್ಬೋದು.
ಹೌದೌದು. ಅಲ್ಲಿ ಏನೆಲ್ಲ ಇದೆ ಅನ್ನೋದರ ಬಗ್ಗೆ ನೀವು ಸ್ವಲ್ಪ ನಾನು ಮಾಹಿತಿ ಕೊಡ್ತೇನೆ.
Okay sir.
ಅದು ಇದೇ ಜನವರಿ 10, 11, 12ನೇ ತಾರೀಕು ಈ 3 ದಿವಸಗಳಲ್ಲಿ ನಡೀತದೆ.
Okay.
ನಮ್ಮ Sullia ಜಾತ್ರೆ 10, 11ಕ್ಕೆ ಇದ್ದರೂ ಕೂಡ ಇದು ಪುತ್ತೂರಲ್ಲಿ 10, 11, 12ಕ್ಕೆ 3 ದಿವಸಗಳಲ್ಲಿ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಈ ಸಸ್ಯ ಜಾತ್ರೆ ನಡೀತದೆ.
Okay. ಓಕೆ.
ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಡಾಕ್ಟರ್ ಶಿವಾನಂದ ಅವರನ್ನು ಸಂಪರ್ಕ ಮಾಡಲಿಕ್ಕೆ ಹೇಳಿದ್ದೇವೆ, ಸಿಗ್ತಾ ಇದ್ದಾರಲ್ಲ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಇದು ಇಲ್ಲಿ ಮನೆ ಮನೆಯಲ್ಲಿ ಹಣ್ಣಿನ ಗಿಡ, ಹೂವಿನ ಗಿಡ, ತರಕಾರಿ ಗಿಡ, ಔಷಧೀಯ ಸಸ್ಯಗಳು, ಜೇನು ಪೆಟ್ಟಿಗೆ ಇದನ್ನೆಲ್ಲ ಮಾಡಿಸುವಂಥ ಒಂದು ಯೋಜನೆ ಇದು.
Okay. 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 Okay.
ಕೃಷಿ ಮಾಹಿತಿ ಮತ್ತು ಸರ್ವಿಸ್ಗಾಗಿ suddi ಸಸ್ಯ ಜಾತ್ರೆ ಅಂತ.
Okay.
ಇಲ್ಲಿ ನೀವು ಆಗಲೇ ಹೇಳಿದ ಹಾಗೆ ಕೃಷಿ ಉತ್ಪನ್ನ ಮಳಿಗೆಗಳು ಭಾಗವಹಿಸ್ತವೆ, ಆಹಾರ ಮಳಿಗೆಗಳು ಇರ್ತವೆ, ಯಾವ ಯಾವ ನರ್ಸರಿಗಳು, ಎಲ್ಲ ರೀತಿಯ ನರ್ಸರಿಗಳು ಕೂಡ ಅಲ್ಲಿಗೆ ಬರಲಿಕ್ಕೆ ಮಾಡಿದ್ದೇವೆ.
Okay. Okay.
ಈ ರೀತಿ ಅದಕ್ಕೊಂದು ಭಾಳ ದೊಡ್ಡ, ಅದಕ್ಕೊಂದು ಭಾಳ ಮುಖ್ಯ ವಿಚಾರ ಅಂದರೆ ಕೃಷಿಗೆ ಸಂಬಂಧಪಟ್ಟ ವಿಚಾರ ಸಂಕಿರಣಗಳು ನಡೀತದೆ.
Okay.
ಕೃಷಿಕರಿಗೆ ಸಾಲ ಸೌಲಭ್ಯ, ಆಹಾರ ಉತ್ಪನ್ನಗಳ ಮೌಲ್ಯವರ್ಧನೆ ಮತ್ತು ಕೃಷಿ ಮೌಲ್ಯವರ್ಧನೆ, ಗ್ರಾಮೀಣ ಉದ್ಯಮ ವಿಷಯದಲ್ಲಿ ರೈತರೊಡನೆ ಸಂವಾದ ಇದೆಲ್ಲ ನಡೀತದೆ.
Okay. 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 Okay.
ಅದಕ್ಕೆ ನಮಗೆ ತಜ್ಞರು ಈಗ ಸತೀಶ್ ಮಾಬೇನ್ ಅವರು, ಕೃಷ್ಣಕುಮಾರ್ ಅವರು, ಅವರೆಲ್ಲ ಇದರ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ.
ಸರ್, ನಮ್ಮ ಡಾಕ್ಟರ್ ಪಿ ಶಿವಾನಂದ ಸರ್ ಲೈನಲ್ಲಿದ್ದಾರೆ.
ಸಂಪರ್ಕದಲ್ಲಿದ್ದಾರಾ
ಹೌದು. ಹಲೋ.
ಹಲೋ ಹೇಳಿ.
ಹಲೋ ಸರ್, ನಮಸ್ತೆ, ಮಾತಾಡಿ ಸರ್.
ಸರ್? ನಾವು ಸಸ್ಯ ಜಾತ್ರೆಯ ಬಗ್ಗೆ ಮಾಹಿತಿ ಹೇಳ್ತಾ ಇದ್ವಿ ಸರ್.
ಹಲೋ ಹೇಳಿ. ಕೊಡಿ ಹೇಳಿ. ನಾನು ನೀವು ಹೇಳಿದ್ರೆ ಆಯ್ತು. ಈಗ ಅದರ ಸಸ್ಯ ಜಾತ್ರೆ ಕೆಲಸದಲ್ಲಿದ್ದೇವೆ ನಾವು.
ಹಾಂ,
ಏನು ಹೇಳಿದ್ರಿ ಸಸ್ಯ ಜಾತ್ರೆಯಲ್ಲಿ ಏನು?
ಈಗ ಸಸ್ಯ ಜಾತ್ರೆಯ ಬಗ್ಗೆ ಈಗ ನಾವು ಈ ಸರ್ತಿಯ ಪತ್ರಿಕೆಯಲ್ಲಿ, ಹಿಂದಿನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕ್ತಿದ್ವಿ. ಈ ಸರ್ತಿ ನೀವು ಬರೆದಂಥ ಒಂದು ಲೇಖನ ಕೂಡ ಇದೆ, ಪೊಲ್ಯೂಷನ್ ನಿವಾರಣೆಗೆ, ಆಕ್ಸಿಜನ್ಗೆ, ಆರೋಗ್ಯಕರ ಜೀವನಕ್ಕೆ, ಮನೆ ತುಂಬ ಆದಾಯದ ಕೃಷಿಗೆ ಮತ್ತು ಮನೆ ಮನೆಯಲ್ಲಿ ಕೃಷಿ, ಇದಕ್ಕೆ ಈ ಉದ್ದೇಶಗಳನ್ನು ಇಟ್ಟುಕೊಂಡು ಮಾಡ್ತಿರುವಂಥದ್ದನ್ನು ಬಗ್ಗೆ ಹೇಳ್ತಾ ಇದ್ವಿ.
ಓಕೆ. ಹೌದು. ಹ್ಞೂ. ಓಕೆ. ಹ್ಞೂ.
ನೀವೇ ಸ್ವಲ್ಪ ಅದರ ಬಗ್ಗೆ ನಿಮ್ಮ ಚಿಂತನೆಗಳನ್ನು ಹೇಳಿಕೊಂಡ್ರೆ ಒಳ್ಳೆಯದು ಸರ್.
ಓಕೆ. ಅಲ್ಲ, ಅಲ್ಲಿ ಅದರಲ್ಲಿ ಇರುವುದಿಷ್ಟೇ. ಈಗ ಡೆಲ್ಲಿ ನಮ್ಮ ಕ್ಯಾಪಿಟಲ್, ದೆಹಲಿ ನಮ್ಮ ಕ್ಯಾಪಿಟಲ್, ದೇಶದ ಬಹಳ ಪ್ರಮುಖ ಜಾಗೆ.
ಹ್ಞೂ,
ಅಲ್ಲಿ ಮುಖ್ಯಮಂತ್ರಿ, ಅಲ್ಲಿ ಪ್ರಧಾನಿ ಇರುವುದಲ್ಲಿಯೇ, ರಾಷ್ಟ್ರಪತಿ ಇರುವುದಲ್ಲಿ.
ಹೌದು.
ಆದರೆ ಅಷ್ಟು ಜಾಗ ಇರುವಲ್ಲಿ ಎಲ್ಲ ಸೌಕರ್ಯ ಇದೆ.
ಹ್ಞೂ
ಅಲ್ಲಿ ಎಲ್ಲ ಸೌಕರ್ಯ ಇದೆ, ರಕ್ಷಣೆ ಕೂಡ ಇದೆ ಡೆಲ್ಲಿಗೆ.
ಹ್ಞೂ ಹಾಂ
ಆದ್ರೆ ಈಗ ಮನುಷ್ಯನಿಗೆ ಬೇಕಾದ ರಕ್ಷಣೆ ಇಲ್ಲ, ಯಾಕೆಂದ್ರೆ ಗಾಳಿ ಸರಿ ಇಲ್ಲ,
ಹಾಂ
ಗಾಳಿ ಪೊಲ್ಯೂಟ್ ಆಗಿದೆ, ಸೇವನೆ ಮಾಡಲಿಕ್ಕೆ ಗಾಳಿ ಇಲ್ಲ.
ಹಾಂ
ಗಾಳಿ ಹೊರಗಿಂದ ತಂದು ಆಕ್ಸಿಜನ್ ಸಿಲಿಂಡರ್ ತಗೊಳ್ಳೋರಿಗೆ ಆಗಿದೆ.
ಹೌದು.
ಹಾಗಿದ್ರೆ ಅಭಿವೃದ್ಧಿ ಅಂದ್ರೆ ಏನು?
ಹ್ಞೂ
ಅಭಿವೃದ್ಧಿ ಏನು ಅಂದ್ರೆ ಫಸ್ಟಿಗೆ ಬೇಸಿಕ್ ಅಭಿವೃದ್ಧಿ ಬೇಕಾದ್ದು ನಮಗೆ ಬೇಕಾದ ಜೀವನದ ನೀರು, ಗಾಳಿ ಮತ್ತು ಮಣ್ಣು ಅಂತದ್ದು ಬೇಕಾದ್ದು.
ಹೌದು.
ಈಗ ನಾವು ಅಭಿವೃದ್ಧಿ ನೆಲೆಯಲ್ಲಿ ಹೇಗೆ ಹೋಗ್ತೇವೆ? ಅದಕ್ಕಾಗಿ ನಾನೀಗ ಇದನ್ನು ಯೋಚನೆ ಮಾಡಿ ಜನಗಳಿಗೆ ಹೇಳುದು, ಅಭಿವೃದ್ಧಿ ಅಂದ್ರೆ ನಮಗೆ ಬೇಕಾದ ಪ್ರಥಮವಾಗಿ ಸಿಗ್ಬೇಕಾದಂತ ಗಾಳಿ, ಒಳ್ಳೆಯ ಆಹಾರ, ಒಳ್ಳೆಯ ಕುಡಿಯುವ ನೀರು, ಶುದ್ಧ ನೀರು ಮತ್ತು ಬೇಸಿಕ್ ಸೌಲಭ್ಯಗಳು, ಅದು ಎಲ್ಲ ಉಂಟಿದ್ದಾರೆ ಆರೋಗ್ಯ, ಅದೆಲ್ಲ ಇದೆ ಆರೋಗ್ಯ. ಅಲ್ಲಿ ಪೊಲ್ಯೂಷನ್ ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ ಉಸಿರು ತೆಗಿಲಿಕ್ಕೆ ಆಗುದಿಲ್ಲ. ಎಷ್ಟೋ ಮಕ್ಕಳ ಆರೋಗ್ಯ ಇನ್ನೆಷ್ಟು ವರ್ಷ ಕಳೆದ್ರೆ ಅವರಿಗೆ ಲಂಗ್ನಲ್ಲಿ ಫೈಬ್ರಾಯ್ಡ್ ಆಗಿ ಆಯುಷ್ಯ ಕಡಿಮೆ ಆಗ್ಬೋದು. ಈಗ ಒಂದರಿಂದ ಎಲ್ಲಕ್ಕೆ ಸಂಬಂಧ ಇದೆ. ಈಗ ಇದನ್ನು ಸರಿ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಹಳ್ಳಿಯಲ್ಲಿ ಈಗ ನಾವೀಗ ಹೇಳುದು ಅದನ್ನೇ, ಹಳ್ಳಿಯಲ್ಲಿ ಈಗ ಆ ಪರಿಸ್ಥಿತಿ ಬರದಾಗೆ ಆಗ್ಬೇಕಿದ್ರೆ ನಾವು ಅಲ್ಲಲ್ಲಿ ಅರಣ್ಯ ಕಟ್ಟುವುದು ಬೇರೆ. ಇಲ್ಲಿ ಹೋಗಿ ಅರಣ್ಯ ಅಂದ್ರೆ ಎಲ್ಲ ಕಡೆ ಮರ ಕಟ್ಟಿಕೊಳ್ಳುದು, ಅದನ್ನು ಮಾಡ್ತೇವೆ, ತಲೆಯಲ್ಲಿ ಉಂಟು. ಹಾಗೆಲ್ಲ ನಾವು ಕೇಳುದು ನಮ್ಮ ಪರಿಸರ, ನಮ್ಮ ಸುತ್ತ, ನಮ್ಮ ಮನೆ ಸುತ್ತಮುತ್ತ ಗಿಡ ನಡ್ಲಿಕ್ಕೆ ಆಗ್ತದ. ಸಣ್ಣ ಗಿಡ, ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿ ಗಿಡ, ಗಿಡ ಮರ ಅಲ್ಲ. ಪ್ರತಿ ಎಲೆಯೂ ಕೂಡ ಆಕ್ಸಿಜನ್ ಬಿಡುತ್ತದೆ, ಪ್ರತಿ ಎಲೆ ಅಂಗಾರವನ್ನು ಸ್ವೀಕಾರ ಮಾಡುತ್ತದೆ. ಸುತ್ತಮುತ್ತ ನಡಿ, ನಾವು ದೊಡ್ಡ ಮರ ನಡಬೇಕಂತ ಹೇಳುವಂತ ಯೋಚನೆ ಮತ್ತೆ ಹೋಗ, ಅದು ಎಲ್ಲಿ ಕಾಡಲ್ಲಿಯಾ ತೋಟದಲ್ಲಿ ಬೇರೆ. ನಾನೀಗ ಜನಗಳಿಗೆ ಮಾಡುವಂತ ಕೆಲಸವನ್ನು ಏನು, ಒಂದು ಹೂವಿನ ಗಿಡ ಯಾರು ನೋಡ್ಬೋದು, ಒಂದಲ್ಲ ಜಾಸ್ತಿ ನೋಡು ಇಟ್ಟುಕೊಳ್ಳು, ಚಟ್ಟಿಯಲ್ಲಿ ಬೇಕಾದ್ರೆ ನೋಡು, ಹಣ್ಣಿನ ಗಿಡ ಯಾರು ನೋಡು, ಚಟ್ಟಿಯಲ್ಲಿ ಬೇಕಾದ್ರೆ ಮಾಡ್ಲಿಕ್ಕೆ ಆಗ್ತದೆ, ತುಳಸಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ಜಾಗ ಇದ್ರೆ ಜಾಗೆಯಲ್ಲಿ ನೋಡ್ಬೋದು. ತರಕಾರಿ ಗಿಡ ಚಟ್ಟಿಯಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ನೆಲದಲ್ಲಿ ನಡ್ಲಿಕ್ಕೆ ಆಗ್ತದೆ. ಮೆಡಿಸಿನ್ ಪ್ಲಾಂಟ್ ಒಂದು ಚಟ್ಟಿ ನೆಲದಲ್ಲಿ ಚಟ್ಟಿ ಮಾಡ್ಲಿಕ್ಕೆ ಆಗ್ತದೆ. ಆಗ ಯಾರಿಗೂ ಕೂಡ ಅಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ, ಆಗ್ತದೆ. ಒಂದು ಪರಾಗಸ್ಪರ್ಶಕ್ಕೆ ಒಂದು ನಮ್ಮ ಜೇನು ಪೆಟ್ಟಿಗೆ, ನಾನು ಇಷ್ಟೇ ಒಂದು ಮಾಡಿ ಎರಡು ಮಾಡಬೇಕು ಹಂಗಾರೆ. ಆದ್ರೆ ಈ ಗಿಡಗಳು ನಮಗೆ ಪ್ರಯೋಜನ ಆದಾಗ ನಾವು ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ತೇವೆ ಅಂತ. ಈಗ ಅರಣ್ಯೀಕರಣ ಯಾಕೆ ಫೇಲ್ಯೂರ್ ಅಂದ್ರೆ ಆ ಗಿಡ ನೆಟ್ಟದ್ದು ನಮ್ಗೇನು ಪ್ರಯೋಜನ ಇಲ್ಲ.
ಆದಾಯ ಬರುವ ಹಾಗೆ ಪ್ರಯೋಜನ,
ಆದಾಯ ಬರ್ತದೆ, ಪ್ರಯೋಜನ ಆಗಲಿ ಪ್ರಯೋಜನ ಆಗ್ತದೆ, ಅದಕ್ಕೆ ಜನ ಮಾಡ್ತಾರೆ. ಈಗ ನಮಗೆ ಆದಾಯ ಅಂತ ಹೇಳಿ ಆದಾಯವನ್ನು ಬಿಟ್ಟು ಬಿಡಿ ಎರಡನೇ, ನಿಮಗೆ ಹಣ್ಣಿನ ಗಿಡ ನೀವು ನಿಮ್ಮ ಮನೆಯಲ್ಲಿ ನಡಿ ಒಂದು ಹಣ್ಣು ಬಂತು, ನೀವು ತಿಂತೀರಿ ಅದನ್ನು, ಅದಕ್ಕೆ ನೀವು ಕೆಮಿಕಲ್ ಹಾಕುದಿಲ್ಲ, ವಿಷ ಹಾಕುದಿಲ್ಲ, ಯಾಕಂದ್ರೆ ಹಣ್ಣು ನಿಮ್ಗೆ ಬೇಕು. ಇಲ್ಲಿ ಎರಡು ಉದ್ದೇಶ ಇದೆ, ನೀವೇ ನಟ್ಟು ತಿನ್ನುವಂತ ವಸ್ತು ಆದ್ರೆ ಅದಕ್ಕೆ ವಿಷ ಹಾಕುದಿಲ್ಲ ನೀವು. ತರಕಾರಿ ನೀವು ತಿನ್ನುವ ತರಕಾರಿ ಅದಕ್ಕೆ ವಿಷ ಹಾಕುದಿಲ್ಲ. ನೀವು ತಿನ್ನುವ ಇದು ಹಣ್ಣಿನ ಗಿಡ ತರಕಾರಿ ಹಾಕುದಿಲ್ಲ, ಹೂ ತರಕಾರಿ ಹಾಕುದಿಲ್ಲ, ಮೆಡಿಸಿನ್ ಪ್ಲಾಂಟ್ ನೀವು ವಿಷ ಹಾಕುದಿಲ್ಲ. ಇಲ್ಲಿ ಎರಡು ನಮೂನೆ ಇದೆ, ಒಂದು ನಿಮ್ಮ ಆಕ್ಸಿಜನ್ ಸಿಗ್ತದೆ, ವಿಷ ನೆಲಕ್ಕೆ ವಿಷ ಹಾಕುದು ಕಡಿಮೆ ಆಗ್ತದೆ, ವಿಷಮುಕ್ತ ಆಹಾರ ಒಟ್ಟಿಗೆ ಬಂತು, ಅದಕ್ಕೆ ವಿಷಮುಕ್ತ ಆಹಾರಕ್ಕಾಗಿ ಮತ್ತು ಆಕ್ಸಿಜನ್ಗಾಗಿ ಅಂತ ಹಾಕಿದ್ದ. ಇದು ಉದ್ದೇಶ ಅಷ್ಟೇ. ಪ್ರತಿಯೊಬ್ಬ ಅಷ್ಟೇ ಯೋಚನೆ ಮಾಡಿದ್ರೆ ರಾತ್ರಿ ಮಲಗುವಾಗ ಚಿಟಿಕಿ ತೆಗೆದು ಮಲಗುವಾಗ ಇವನ ಉಸಿರು ಬಿಟ್ಟ ಊರು ಪ್ಲಾಂಟ್ಗೆ ಸಿಗ್ತದೆ, ಅಂಗಾರ ತಗೊಳ್ತದೆ. ನಮಗೆ ನಾವು ಸಣ್ಣ ಕ್ಲಾಸಲ್ಲೇ ಕಟ್ಟಿದ್ದೇವೆ.
ಪ್ರಾಣಿ ಇದು ಎಲೆಗಳು ಅಂಗಾರಮ ಸ್ವೀಕಾರ ಮಾಡ್ತವೆ, ಇದು ಆಕ್ಸಿಜನ್ ಬಿಡ್ತವೆ ಅಂತ.
ಹೌದು, ಹೌದು.
ನಾವು ಮಲಗಿರ್ತೇವೆ, ನಮ್ಮ ಸುತ್ತಮುತ್ತ ಗಿಡಗಳಿಲ್ಲ, ನಮ್ಮ ಅಂಗಾರಮ ಎಲ್ಲಿ ಹೋಗ್ತದೆ, ಸುತ್ತ ಎಲ್ಲಿ ಹೋಗ್ತದೆ? ನಮ್ಗೆ ಆಕ್ಸಿಜನ್ ಎಲ್ಲಿಂದ ಬರಬೇಕು? ಗಾಳಿ ಇದ್ರೆ ಬರಬೇಕು. ಆಗ ಗಾಳಿ ಇಲ್ಲ, ಪೊಲ್ಯೂಷನ್ ಆಗಿದೆ, ಇಲ್ಲ, ಎಲ್ಲಿಂದ ಬರಬೇಕು? ನೀವು ಫ್ಯಾನ್ ಅಂತ ಹಾಕಿದ್ರೆ ಗಾಳಿ ತಿರುಗುದು, AC ಹಾಕಿದ್ರೆ ಗಾಳಿ ತಿರುಗುದು, ಬೇರೆ ಅಂತಿಲ್ಲ. ನೀವು ಆಗ ನಡೆದು ಮನೆ ಸುತ್ತ ಅಷ್ಟು ಗಿಡ ನಟ್ರೆ ಅದರಲ್ಲಿ ಬರೋ ಆಕ್ಸಿಜನ್ ನಿಮಗೆ ಸಿಗ್ತದೆ, ನಿಮ್ಮ ಅಂಗಾರಮ ಗಿಡ ಒಳ್ಳೇದಾಗ್ತದೆ. ಸೊ ಇದ್ರಲ್ಲಿ ಮೂರು ವಿಭಾಗ ಇದೆ. ಹಾಗೆ ಅದು ಆ ಕಾರಣಕ್ಕೆ ಬೆಳೆಸಿ, ಒಮ್ಮೆ ಅದನ್ನು ಬೆಳೆಸಿದ ಮೇಲೆ ಮತ್ತೆ ಮುಂದುವರಿಸ್ತೀವಿ. ಅದನ್ನು ನೋಡಿಕೊಳ್ಳಿ ಗೊತ್ತಿಲ್ಲ ಅಂತಿದ್ರೆ ನಮ್ಮಲ್ಲಿ ಮಾಹಿತಿ ನಮ್ಮ ಸಸ್ಯ ಜಾತ್ರೆಗೆ ಬನ್ನಿ, ಮೆಡಿಸಿನ್ ಪ್ಲಾಂಟ್ ಸಿಗ್ತದೆ, ಹೇಗೆ ಬೆಳೆಸು ಅಂತ ಹೇಳಿಕೊಡ್ತಾರೆ.
ಹೌದು,
ಹಣ್ಣಿನ ಗಿಡ ಸಿಗ್ತದೆ, ಯಾವ ಹಣ್ಣಿನ ಗಿಡ ಅಂತ ನಾನು ಹೇಳಿಕೊಡ್ತಾರೆ. ತರಕಾರಿ ಗಿಡ ಹೇಳಿಕೊಡ್ತಾರೆ, ಜೇನು ಪೆಟ್ಟಿಗೆ ಹೇಳಿಕೊಡ್ತಾರೆ, ಹೂವಿನ ಗಿಡ ಹೇಳಿಕೊಡ್ತಾರೆ, ಎಲ್ಲಿ ಸಿಗ್ತದೆ ಅಂತ ಹೇಳಿಕೊಡ್ತಾರೆ. ಈಗ ನೀವು ನಾವು ಚಾನಲ್ ಹೇಳಿ ಭಾಷಣ ಮಾಡಿ ಏನ್ ಪ್ರಯೋಜನ? ಅದು ಸಿಕ್ಬೇಕಲ್ಲ ಅವರಿಗೆ.
ಹೌದು.
ಅದಕ್ಕೆ ಸಸ್ಯ ಜಾತ್ರೆಗೆ ಬರಲಿ, ಅಲ್ಲಿ ನೋಡ್ಲಿ, ಅಲ್ಲಿ ತಗೊಂಡೋಗಿ ಸಾಕುದು ಹೇಗೆ ಅಂತ ತಿಳ್ಕೊಳ್ಳಿ. ತಿಳ್ಕೊಳ್ಳಿಕ್ಕೆ ಸುದ್ದಿ ಅರಿವಿಕೆ ಅಂದ್ರೆ ಇದೆ, ಎಲ್ಲ ಮಾಹಿತಿ ಮುಂದಕ್ಕೆ ಕೂಡ ಕೊಡ್ತೇವೆ. ಈಗ ನಾವು ಏನು ಎಷ್ಟು ಹೇಳಿದ್ದೇವ ಅದನ್ನು ಬೆಳೆಸೋ ಬಗ್ಗೆ, ಗಿಡ ತಗೊಳ್ಳೋ ಬಗ್ಗೆ, ನೋಡಿಕೊಳ್ಳೋ ಬಗ್ಗೆ ಎಲ್ಲ ಮಾಹಿತಿ ಸುದ್ದಿ ಅರಿವು ಕೇಂದ್ರ ಸಿಗ್ತದೆ. ಅದು ನೋಡಿಕೊಳ್ಳೋ ಅರಿವು ಕೇಂದ್ರ ಮೂಲಕ ಮನೆ ಮನೆಗೆ ಅಂತ ಹೇಳಿದ ಹಾಗೆ ಮನೆ ಮನೆಗೆ ಅದು ಸೊಸೈಟಿಯವರು ತಗೊಳ್ಬೇಕು, ಪಂಚಾಯತ್ ಅವರು ತಗೊಳ್ಬೇಕು, ಇದನ್ನು ಸಾಮಾಜಿಕ ಚಿಂತನೆ ಆಗಿ ತಗೊಳ್ಬೇಕು, ರಾಟಿ ತಗೊಳ್ಬೇಕು, ಲಯನ್ಸ್ ತಗೊಳ್ಬೇಕು. ಎಲ್ಲರೂ ಅವರವರ ಸ್ವಾರ್ಥವೇ ಮಾಡು, ಅವರವರ ಮನೆ ಸ್ವಾರ್ಥಿಗಳಾಗಲಿ. ಎಲ್ಲ ಮನೆಗಳಲ್ಲಿ ಆಸ್ತಿ ಉಂಟು, ಮತ್ತೆ ಪೊಲ್ಯೂಷನ್ ಇಲ್ಲ. ಹಾಗೆ ನೆಲಕ್ಕೂ ಮಾಡಿ, ಹೊರಗೆ ಸಹ ಗಿಡ ನಡ್ಲಿಕ್ಕೆ ಸಹ ಮಾಡಿ. ಸಣ್ಣ ಬೇಸಿಕ್ ಇದು. ಇದು ನನ್ನ ಮನೆಗೆ ಮುಟ್ತದೆ ಅಂತಾದಾಗ ಅವರಿಗೆ ಬೇಕು ಅಂತ ಕಾಣ್ತದೆ.
ಹೌದು.
ಕಲ್ಚರ್ ಬೆಳೆಸಿದ್ದು ಕಲ್ಚರ್ ಅಂತ ಮಕ್ಕಳಿಂದ ಇದು ಮೆರವಣಿಗೆಯಿಂದ ಪ್ರಾರಂಭ ಮಾಡ್ತೇವೆ ನಾವು. ಮಕ್ಕಳಿಗೆ ಸ್ಪರ್ಧೆ ಇಟ್ಟಿದ್ದೇವೆ ಸಸ್ಯ ಜಾತ್ರೆಯಲ್ಲಿ, ಪ್ರಬಂಧ ಸ್ಪರ್ಧೆ ಇಟ್ಟಿದ್ದೇವೆ, ಅದಕ್ಕೆ ಬೇಕು ಚಿತ್ರಕಲೆ ಸ್ಪರ್ಧೆ ಇಟ್ಟಿದ್ದೇವೆ. ಮಕ್ಕಳಿಗೆ ತಲೆಗೆ ಹೋಗ್ಲಿಕ್ಕೆ ಏನಾದ್ರು ಮಾಡ್ತೇವೆ, ಮೆರವಣಿಗೆ ಇದೆ. ಆಮೇಲೆ ಬೇರೆ ಬೇರೆ ಸೆಮಿನಾರ್ ದೊಡ್ಡ ಪ್ಲಾಂಟೇಶನ್ ಬಗ್ಗೆ ಕೂಡ ಇದೆ. ದೊಡ್ಡ ಪ್ಲಾಂಟೇಶನ್ ಅಡಿಕೆ ತೆಂಗು ಬಗ್ಗೆ ಕೂಡ ಇದೆ. ಕಮರ್ಷಿಯಲ್ ಜನ ಬದುಕಬೇಕಲ್ಲ. ಇದು ಸಣ್ಣ ಹೇಳಿದ್ದು ಮನೆಯಲ್ಲಿ ಎಲ್ಲ ತೋಟ ಇದು ಅಡಿಕೆ ತೋಟ ಇರೋದು ಮಾಡ್ಲಿ, ಮನೆಯೊಂದು ಹೂ ಗಿಡ ಮಾಡ್ಲಿ. ಮನೆ ಸುತ್ತ ಯಾಕೆಂದ್ರೆ ಗಾಡಿ ತೋಟ ಎಲ್ಲೇ ಇರ್ಬೋದು. ನಿಮ್ಮ ಹತ್ರ 100 ಎಕರೆ ತೋಟ ಇದ್ದು ಎಲ್ಲ ಇದ್ದು ನಿಮ್ಮ ಮನೆ ಹತ್ರ ಸುತ್ತಮುತ್ತ ಗಿಡ ಇಲ್ಲದಿದ್ರೆ ನಿಮಗೆ ತೋಟ ದುಡ್ಡು ಮಾತ್ರ, ಬೇರೆ ಅಂತ ಪ್ರಯೋಜನ?
ಹೌದು.
ಅದಕ್ಕಾಗಿ ಜನಗಳು ಎನಿಸ್ಬೇಕು, ತೋಟ ಇದೆ ನನಗೆಲ್ಲ ಇದೆ, ತೋಟ ಎಲ್ಲಿದೆ, ಎಷ್ಟು ದೂರ ಇದೆ, ನಿಮ್ಮ ಗಾಳಿ ಎಲ್ಲಿ ಹೋಗ್ತದೆ, ಅಲ್ಲಿ ಗಾಳಿ ನಿಮ್ಗೆ ಬರ್ತದಾ? ಇಲ್ಲ. ಅದಕ್ಕೆ ಅದು ಎಲ್ಲ ಇರಲಿ, ಸಂಪಾದನೆಗೆ ಇರ್ಬೋದು, ಅದು ಸಮಾಜಕ್ಕೆ ಇರ್ಬೋದು, ನಿಮಗೆ ಬೇಕಾದ್ದಕ್ಕೆ ನಿಮ್ಮ ಮನೆ, ನಿಮ್ಮ ಜಾಗೆ, ನಿಮ್ಮ ನೆಲ, ಇದು ಎಲ್ಲರ ಮನಸ್ಸಿಗೆ ಮುಟ್ಟುವಾಗೆ ಮಾಡೋದು.
ಹ್ಮ್ ಹ್ಮ್
ಇದು ಆಂದೋಲನ, ಇದು ಗ್ರಾಮ ಗ್ರಾಮ ಆಂದೋಲನ.
ಹ್ಮ್
ಹಾಗೆ ಅದರೊಟ್ಟಿಗೆ ಉತ್ಪನ್ನಗಳು ಮಾಡಿ, ಕಮರ್ಷಿಯಲಿ ಮಾಡಿ, ಏನು ಬೆಳೆಸಬೇಕಾದ್ರೆ ಹಣ್ಣಿನ ಗಿಡ ಮಾಡಿ, ಕಮರ್ಷಿಯಲ್ ಆ ಗಿಡಗಳನ್ನ ಮಾಡಬಾರ್ದು ಅಂತ ಹೇಳಿಲ್ಲ, ಉದ್ಯಮ ಮಾಡಿ, ಅದೆಲ್ಲವನ್ನು ಆರ್ಥಿಕವಾಗಿ ಮಾಡಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಬೇಕಾದ ಮಾಹಿತಿಗಳು ಸಿಗ್ತವೆ.
ಹ್ಮ್
ಎಲ್ಲ ಗಿಡಗಳನ್ನು ಕಮರ್ಷಿಯಲ್ ಮಾಡೋದು ಹೇಗೆ, ಪುನಃ ಉತ್ಪನ್ನ ಕಮರ್ಷಿಯಲ್ ಮಾಡೋದು ಮಾಹಿತಿ ಕೂಡ ಇದೆ ಪುನಃ.
ಹ್ಮ್ ಹ್ಮ್
ಹಾಗೆ ಇದು ಒಟ್ಟು ಟೋಟಲ್ ಆಗಿ ಸಸ್ಯ ಜಾತ್ರೆ ಬರಲಿಕ್ಕೆ ಕರೀಬೇಕು, ಬಂದು ಭಾಗವಹಿಸಿ
ಹ್ಮ್ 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 ಹ್ಮ್
ಮತ್ತೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಅರಿವು ಕೃಷಿ ಕೇಂದ್ರದ ಮೂಲಕ ತಗೊಳ್ಳಿ.
ಮೀನು ಸಾಕಣೆ ಬಗ್ಗೆ ಕೂಡ ವಿವರ ಸಿಗ್ತದೆ ಅಲ್ಲಿ.
ಜೇನು ಸಾಕಣೆ ಬಗ್ಗೆ ಸಿಗ್ತದೆ, ಮೀನು ಸಾಕಣೆ ಬಗ್ಗೆ ಸಿಗ್ತದೆ.
ಹ್ಮ್
ನಮ್ಮಲ್ಲಿ ಎಲ್ಲಾ ಮಾಹಿತಿ ಸಿಗ್ತದೆ. ಮೀನು ಸಾಕಣೆ ಬಗ್ಗೆ ಉಂಟು ಮತ್ತು ಕೃಷಿ
ಮತ್ತು ಟೆರೆಸಲ್ಲಿ ಕೃಷಿ ಮಾಡೋ ಬಗ್ಗೆ, ಗಿಡ ನೆಡುವ ಬಗ್ಗೆ ಕೂಡ ಮಾಹಿತಿ ಇದೆ. ಟೆರೆಸಲ್ಲಿ ಮಾಡೋ ಬಗ್ಗೆ ಕೂಡ,
ಟೆರೆಸ್ ಬಗ್ಗೆ ಮಾಹಿತಿ ಉಂಟು. ಟೆರೆಸ್ ಅಂದ್ರೆ ಮನೆ ಒಳಗೆ ಅಂತ ಲೆಕ್ಕ, ಮನೆ ಒಳಗೂ ಸಾಕ್ಬೋದು ನೀವು ಚಟ್ಟಿ ಗಿಡವನ್ನು.
ಹೌದು ಹೌದು, ಹ್ಮ್ ಹ್ಮ್
ಟೆರೆಸಲ್ಲಿ ಮಾಡಿ, ಟೆರೆಸೇ ಬೇಕು ಅಂತ ಏನಿಲ್ಲ.
ಹ್ಮ್
ಹಂಚಿನ ಮನೆ ಒಳಗಿದ್ರೆ ಮನೆ ಒಳಗೆ ಮಾಡುದು.
ಹ್ಮ್
ಅದಕ್ಕೆ ಸ್ವಲ್ಪ ಕಿಟಕಿ ಬದಿಯಲ್ಲಿ ಬಾಗಿಲ ಬಿಳಿಕೆ ಆಗಲಮ್ಮ ಬಿಳಿಕ್ ಬಂದ್ರೆ ಆಯ್ತು, ಅದು ಸಾಕ್ಲಿಕ್ಕೆ ಆಗ್ತದೆ.
ಹ್ಮ್
ಎಲ್ಲರೂ ಈಗ ನೀವು ಹೋಟೆಲ್, ದೊಡ್ಡ ಹೋಟ್ಲ್ 5 ಸ್ಟಾರ್ ಹೋಟ್ಲ್ ಹೋದ್ರೆ ಒಳಗೆಲ್ಲ ಚಟ್ಟಿ ಗಿಡಗಳಿರ್ತವೆ.
ಹ್ಮ್ ಹ್ಮ್
ಆ ಚಟ್ಟಿ ಗಿಡಕ್ಕೆ ಬೆಳಕು, ಆ ಬೆಳಕು ಹಗಲಿನ ಬೆಳಕೇ ಸಾಕಾಗ್ತದೆ, ಬಾಗಿಲು ಸಾಕಾಗ್ತದೆ.
ಹ್ಮ್ ಹ್ಮ್
ಇದು ಟೆರೆಸೇ ಬಿಸಿಲು ಬೇಕು ಅಂತ ಏನಿಲ್ಲ, ಈಗಿನ ಗಿಡಗಳಿಗೆ ಸಾಕಾಗ್ತದೆ.
ಹ್ಮ್
ನೀರಿನಲ್ಲಿ ಕೂಡ ಬೆಳಿತೇವಲ್ಲ ಗಿಡಗಳೀಗ, ಚಟ್ಟಿಲಿ ಬೆಳಿತೇವೆ, ನೀರಿನ ಟ್ಯಾಂಕ್ ಇದ್ರೆ ಅದರಲ್ಲಿ ಬೆಳಿತೇವೆ ಗಿಡ.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಾಗ ಎಲ್ಲ ಕಡೆಗೂ ಬೆಳಿಲಿಕ್ಕಾಗ್ತದೆ, ಪೈಪಲ್ಲಿ ಬೆಳಿಲಿಕ್ಕಾಗ್ತದೆ, PVC ಪೈಪಲ್ಲಿ.
ಹ್ಮ್ ಹ್ಮ್ ಹೌದೌದು.
ನಿಮಗೆ ಗಿಡಗಳನ್ನು ಬೆಳಿಲಿಕ್ಕೆ ಜಾಗ ಎಲ್ಲಿ ಬೇಕಾದ್ರೂ ಮಾಡಿಕೊಡುವುದು.
ಹ್ಮ್
ಅದನ್ನು ಮಾಡೋ ಒಟ್ಟಿನ ಮಾಹಿತಿಯ ಜಾಲದ ವಿಸ್ತರಣೆ ಇದು. ಅದಕ್ಕೆ ಮೂಲ ಅರಿವು ಕೇಂದ್ರ ಮೂಲಕ ಮಾಡ್ತೇವೆ.
ಸರಿ.
ಅದಕ್ಕೆ ಸೊಸೈಟಿಗಳನ್ನು ಪಂಚಾಯತ್ಗಳು ಇನ್ವಾಲ್ವ್ ಮಾಡ್ತಾ ಇದ್ದೇನೆ.
ಹ್ಮ್
ಹಾಗೆ ಬ್ಯಾಂಕ್ನ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ತೇವೆ, ಎಲ್ಲರಿಗೂ ಆರ್ಥಿಕ ವ್ಯವಸ್ಥೆ ಶಾಲೆ ಮಕ್ಕಳನ್ನು ಇನ್ವಾಲ್ವ್ ಮಾಡ್ತೇವೆ.
ನಾಡ್ದು ಮತ್ತೆ ಕೆಲವರಿಗೆ ಸನ್ಮಾನ ಇದೆ ಅಂತ, ನಮ್ಮ ಸೊಸೈಟಿಯವರಿಗೆಲ್ಲ ಸನ್ಮಾನ ಇದೆ ಅಂತ ಹೇಳಿ ಹೇಳ್ತಾ ಇದ್ರಿ.
ಸೊಸೈಟಿಗೆ ಸನ್ಮಾನ ಮಾಡುದು, ಆ ಸಹಕಾರಿ ಸಂಸ್ಥೆ ಸನ್ಮಾನ ಇದೆ. ಯಾಕೆಂದ್ರೆ ಸಹಕಾರಿ ರಂಗದಲ್ಲಿ ಇವರು ತುಂಬಾ ಕೃಷಿಕರನ್ನ ಬೆಳೆಸಿದ್ದಾರೆ ಅಂತ.
ಹಾಂ. ಹ್ಮ್
ಸಹಕಾರಿ ಪ್ರಶಸ್ತಿ ಬರ್ಬೇಕಾದ್ರೆ ಸಹಕಾರಿಗಳನ್ನು ಬೆಳೆಸಿದ್ದಾರೆ, ಕೃಷಿಕರನ್ನು ಬೆಳೆಸಿದ್ದಾರೆ ಅಂತ.
ಹ್ಮ್ ಹ್ಮ್
ಕೃಷಿಕ ಬೆಳಿಬೇಕಾದ್ರೆ ಅವನ ಆರ್ಥಿಕ ಕೃಷಿಯಲ್ಲಿ ಆರ್ಥಿಕತೆ ಬಂದಿರಬೇಕು, ಅವನಿಗೆ ಬಿಸಿ ಸಿಕ್ಕಿರ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಸಹಕಾರ ರತ್ನ ಬಂದಿದೆ. ಅದಕ್ಕಾಗಿ ಅವರು ಸನ್ಮಾನ ಮಾಡ್ತೇವೆ. FPಗಳನ್ನು ಕರೀತೇವೆ, ಅವರಿಗೆ ಸನ್ಮಾನ ಮಾಡ್ತೇವೆ.
ಹ್ಮ್
ಅವರು ಕೂಡ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕೃಷಿಕರನ್ನು ಯಾರು ಬೆಳೀತಾರೆ ಅವರನ್ನು ಮಾರಿ ಅವರಿಗೆ ಸನ್ಮಾನ ಮಾಡಿ ಅವರನ್ನು ಗುರುತಿ ಇನ್ನೂ ದೊಡ್ಡದು ಮಾಡ್ಲಿಕ್ಕೆ ಅವ್ರಿಗೆ ಹೆಚ್ಚು ಜನ ಕೊಡ್ತೇವೆ.
ಹ್ಮ್ ಹ್ಮ್
ಹಾಗೆ ಕೊನೆ ದಿವಸ ಎಲ್ಲ ಶಾಲಾ ಕಾಲೇಜಿನ ಮುಖ್ಯಸ್ಥರನ್ನ ಅತಿಥಿಗಳೇ ಕರೆದಿದ್ದೀವಿ, ಶಾಲೆಗಳಿಗೆ ಹರಡಲಿ ಅಂತ.
ಹಾಂ. ಹ್ಮ್ ಹ್ಮ್ ಹ್ಮ್
ನಡು ಸಂಘ ಸಂಸ್ಥೆಯನ್ನು ಕರೆದಿದ್ದೀವಿ. ಹಾಗೆ
ಹ್ಮ್
ಇದರಲ್ಲಿ ಇದು ಒಂದು ಧಾರ್ಮಿಕ ಚಿಂತನೆ ಆಗ್ಬೇಕಂತೇಳಿ ಎಲ್ಲ ಧಾರ್ಮಿಕ ಚಿಂತನೆ ಲೀಡರ್ಗಳನ್ನು ಫಸ್ಟಿಂದ ಕರೆದಿದ್ವಿ.
ಹ್ಮ್
ಎಲ್ಲ ಬಂದಾಗ ಧಾರ್ಮಿಕ ಇಲ್ಲದ್ರೆ ಕಡೆ ಮುಟ್ಟಬೇಡಿ ತಗೊಳ್ಬೇಡಿ ಬರ್ತದೆ.
ಹ್ಮ್
ಧಾರ್ಮಿಕ ಚಿಂತನೆ ಅದಕ್ಕೆ ಬರಲಿ, ಎಲ್ಲರೂ ಅದನ್ನು ಮಾಡ್ಲಿಕ್ಕೆ ಶುರು ಮಾಡಲಿ ಅಂತ.
ಹ್ಮ್
ಅದಕ್ಕೆ ಎಲ್ಲ ಆಯಾಮಗಳೇ ಬಿಡ್ಲಿಲ್ಲ.
ಹ್ಮ್
ಹಾಗೆ ನೋಡು ಹೇಗೆ ಆಗ್ತದೆ ಅಂತ ನೋಡು ಈ ಸರ್ತಿ ಬಂದಾಗ. ಮತ್ತೆ ನಮ್ಮೂರ ಹೆಮ್ಮೆ ನಮ್ಮ ಕಾರ್ಯಕ್ರಮ, ಹಳ್ಳಿ ಕಾರ್ಯಕ್ರಮ ಇದಕ್ಕೆ ಒಳ್ಳೆ ಪ್ರಶಸ್ತಿ ಹಾಗೆ. ನಮ್ಮೂರ ಹೆಮ್ಮೆ ಜಾಸ್ತಿ ಮಾಡಿದ್ದೀವಿ, ನೆಕ್ಸ್ಟ್ ಕಳಂಜ ಬೆಳ್ಳಾರಿ ಮಾಡ್ತೇವಲ್ಲ, ಅಲ್ಲಿ ಇಡೀ ಗ್ರಾಮವೇ ಅದನ್ನು ತಗೊಳ್ಳುವುದು.
ಹೌದು, ಹಾಂ,
ನಮ್ಮ ಇಡೀ ಗ್ರಾಮವನ್ನೇ ಹಾಗೆ ಮಾಡುವಂತ ತಗೊಳ್ಳುದು.
ಹ್ಞೂ
ಅದಕ್ಕೆ ಮಳೆ ಕೊಯ್ಲೆಲ್ಲ ಸೇರಿಸ್ಕೊಳ್ಳೋದು, ನೀರು ಬೇಕಾಗಿ ಮಳೆ ಕೊಯ್ಲು ಎಲ್ಲವನ್ನು ಸೇರಿಸಿಕೊಂಡು ಉತ್ಪಾದನಾ ಕೇಂದ್ರ ಮಾಡೋದು.
ಹ್ಞೂ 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 ಹ್ಞೂ
ನೋಡಿ, ಅದು ನೀವು ಮಾಡ್ತಾ ಇದ್ದೀರಿ ನಮ್ಮೂರ ಹೆಮ್ಮೆ, ಅದಕ್ಕೆ ನಮ್ಮೂರ ಹೆಮ್ಮೆಗೆ ಸೇರಿಸಿ ಅದನ್ನು, ಈ ಅದನ್ನು ಅಲ್ಲಿಗೆ ಸೇರಿಸಿ.
ಹ್ಞೂ ಹ್ಞೂ
ಮತ್ತೆ ಎಲ್ಲರಿಗೂ ಬರ್ಲಿಕ್ಕೆ ಕರೀರಿ. ಆಗಸ್ಟ್ 10ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಬೆಳಿಗ್ಗೆಯಿಂದ ಶನಿವಾರ ಆದಿತ್ಯವಾರ ಸಂಜೆ 6-7 ಗಂಟೆವರೆಗೆ ಕಾರ್ಯಕ್ರಮ ಉಂಟು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮನೋರಂಜನೆ ಕಾರ್ಯಕ್ರಮ ಇದೆ.
ಹ್ಞೂ
ಸಸ್ಯ ಜಾತ್ರೆಯಲ್ಲಿ ಬಂದು ಭಾಗವಹಿಸಿ ಆರೋಗ್ಯ ವೃದ್ಧಿ ಆಗಲಿ,
ಹ್ಞೂ ಹ್ಞೂ
ಎಲ್ಲರ ಮನುಷ್ಯ ಆರೋಗ್ಯ ವೃದ್ಧಿ ಆಗಲಿ ಅಂತ ಹಾರೈಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮನೆ ತುಂಬ ಹಣ ಬರಲಿ ಅಂತ ಕೊನೆಯಲ್ಲಿ ಉಂಟು,
ಹ್ಞೂ
ಮನೆ ತುಂಬ ಸಂಪಾದನೆ ಕೂಡ ಆಗಲಿ.
ಹ್ಞೂ ಹ್ಞೂ.
ಹಾಗೆ ಸರಿ, ಓಕೆ.
ಸರಿ ಸರ್. ಈಗ ಈ ನಾವು ಕಳೆದ ತಿಂಗಳಿಂದ 2 ತಿಂಗಳಿಂದ ಈಗ ನಮ್ಮ ಊರು ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನು ಗ್ರಾಮಗಳಲ್ಲಿ ಮಾಡಲಿಕ್ಕೆ ಹೊರಟಿದ್ದೀವಿ.
ಮಾಡ್ತಾರೆ.
ಅದು ಪ್ರಥಮವಾಗಿ ನಾವು ಜಾಸೂರು ಗ್ರಾಮವನ್ನು ತಗೊಂಡ್ವಿ.
ಹೌದು.
ಇಲ್ಲಿ ಮಾತ್ರ ಅಲ್ಲ, ಪುತ್ತೂರಲ್ಲಿ ಬೆಟ್ಟಂಪಾಡಿ ಗ್ರಾಮವನ್ನು, ಬೆಳ್ತಂಗಡಿಯಲ್ಲಿ ಬಳಂಜ ಗ್ರಾಮವನ್ನು ತಗೊಂಡು ಅಲ್ಲಿ ಮಾಡ್ತಿದ್ದಾರೆ.
Okay okay
ಈ ಒಂದು ತಿಂಗಳಲ್ಲಿ ಈಗ ನಾವು ಏನು ಮಾಡ್ತಿದ್ದೇವೆ, ಪ್ರತಿ ಮನೆಗಳ ಸಂಪೂರ್ಣ ವಿವರಗಳನ್ನು ಸಂಗ್ರಹ ಮಾಡ್ತಿರುವಂಥದ್ದು ಮಾಡ್ತಾಯಿದ್ದೇವೆ.
okay
ಡಾಕ್ಟ್ರು ಇದರ ಭಾರಿ ಪ್ರಾಮುಖ್ಯವಾಗಿ ಒಂದು ಗ್ರಾಮ ನಮ್ಮೂರ ನಮ್ಮ ಹೆಮ್ಮೆ ಅಂತ ಆಗಬೇಕಿದ್ರೆ ಆ ಮನೆಗಳಲ್ಲಿ ಪ್ರತಿ ಮನೆಯಲ್ಲಿ ಕೂಡ ಈ ರೀತಿಯ ಈ ಸಸ್ಯಗಳ ಬೆಳವಣಿಗೆಗಳು ಆಗುವ ಹಾಗೆ ಅದು ಮಾಡಬೇಕು. ಮನೆಯ ಸುತ್ತಮುತ್ತ ತೋಟ ಹೇಗಿರ್ತದೆ, ಒಟ್ಟಿಗೆ ಮನೆಯ ಅಂಗಳದಲ್ಲಿ ಕೂಡ ವಿವಿಧ ಜಾತಿಯ ಗಿಡಗಳು, ಹಣ್ಣಿನ ಗಿಡಗಳು ಮತ್ತು ಹೂವಿನ ಗಿಡಗಳು ಇರುವ ಹಾಗೆ ಮಾಡಿ ಅಂತ. ಪೇಟೆ ಪಟ್ಟಣ ಎಲ್ಲಿದೆ ಅಲ್ಲಿ ಎಲ್ಲಿ ಕೂಡ ನೆಲ ಕಾಣುವ ಹಾಗೆ ಮಾಡುವ, ಎಲ್ಲ ಹಸಿರು ಆಗುವ ಹಾಗೆ ಮಾಡಿ.
okay.
ಆ ಪ್ರತಿ ಊರಲ್ಲಿ ಒಂದು ಕ್ರೀಡಾಂಗಣವೋ, ಒಂದು ಜಿಮ್ಮ ಅಥವಾ ಏನೆಲ್ಲ ಅಲ್ಲಿ ಒಂದು ಈಜುಕೊಳವೋ ಏನೆಲ್ಲ ಅವಶ್ಯಕತೆ ಇದೆ ಅದೆಲ್ಲ ಇರುವ ಹಾಗೆ ಮಾಡಿ. ಆಗ ಆ ಗ್ರಾಮದ ಬಗ್ಗೆ ಹೆಮ್ಮೆ ಬರ್ತದೆ ಹಾಗೆ ಮಾಡ್ತದೆ ಅಂತ. ಮತ್ತು ಅದನ್ನು ನಾವು ಈ ಸರ್ತಿ ಜಾಸೂರು ಗ್ರಾಮದಲ್ಲಿ ಮಾಡ್ತಿದ್ದೇವೆ. ಮುಂದಕ್ಕೆ ಕಳಂಜ ಮತ್ತು Bellare ಗ್ರಾಮವನ್ನು ಕೂಡ ನಾವು ಅದನ್ನು ತಗೊಳ್ತಾ ಇದ್ದೇವೆ.
Kalanji.
ಒಟ್ಟು ಇದರಲ್ಲಿ ನಮ್ಮ ಈ ಪುತ್ತೂರಲ್ಲಿ ನಾಡ್ದು ನಡೆಯುವಂಥ 10, 11, 12ಕ್ಕೆ ನಡೆಯುವಂಥ ಸಸ್ಯ ಜಾತ್ರೆ 10ನೇ ತಾರೀಕು ಫ್ರೈಡೇ, ಅದು ಶುಕ್ರವಾರ, ಕೃಷಿಕರಿಗೆ ಸಾಲ ಸೌಲಭ್ಯ ಮತ್ತು ಆಹಾರ ಉತ್ಪನ್ನಗಳ ಮೌಲ್ಯವರ್ಧನೆ, ಕೃಷಿ ಮೌಲ್ಯವರ್ಧನೆ ಗ್ರಾಮೀಣ ವಿಷಯದಲ್ಲಿ ರೈತರೊಡನೆ ಸಂವಾದ.
Okay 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 okay
ಶನಿವಾರ ದಿವಸ ಕಾಳು ಮೆಣಸು ಕೃಷಿಯ ಬಗ್ಗೆ ಡಾಕ್ಟರ್ ವೇಣುಗೋಪಾಲ್, ನಿವೃತ್ತ ಪ್ರಧಾನ ವಿಜ್ಞಾನಿ IISRC Appangala ಅವರು ಬರ್ತಾರೆ.
okay okay okay
ಏಲಕ್ಕಿ ಬೆಳೆಯ ಬಗ್ಗೆ doctor Ankegowda SJ IISRC Appangala ಅವರು ಬರ್ತಾರೆ.
okay
coffee ಬೆಳೆಯ ಬಗ್ಗೆ doctor Jeena DDR coffee board Chettalli Kodagu ಅವರು ಬಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾರೆ.
okay okay
ಅಡಿಕೆ, ತೆಂಗು, ಕೊಕ್ಕೋ ಇದರ ಮೌಲ್ಯವರ್ಧನೆ ಮತ್ತು ಪೋಷಕಾಂಶಗಳ ಬಳಕೆ ಇದರ ಬಗ್ಗೆ CPCRIನ ಸೈಂಟಿಸ್ಟ್ಗಳು ಬಂದು ಮಾಹಿತಿ ಕೊಡುವಂಥದ್ದಾಗ್ತದೆ.
okay
ಆಮೇಲೆ ತರಕಾರಿ ಕೃಷಿಯ ಬಗ್ಗೆ Shivaprasad ವರ್ಮುಡಿಯವರು ಅವರು ಮಾಹಿತಿ ಕೊಡುವಂಥ ಕಾರ್ಯಕ್ರಮ ಶನಿವಾರ ದಿವಸ ನಡೀತದೆ.
okay okay okay. ಮಾಹಿತಿ ಇದೆ, ಮನರಂಜನೆ ಎರಡು ಕೂಡ ಇದೆ ಅಂತ.
ಆದಿತ್ಯವಾರ ದಿವಸ ಅದು ಸಂಜೆ ಪ್ರತಿ ದಿವಸ ಸಂಜೆ ಮನೋರಂಜನಾ ಕಾರ್ಯಕ್ರಮ ಇದೆ.
ಹೌದು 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 ಹೌದು.
ಶನಿವಾರ ದಿವಸ ಅಲ್ಲ, ಆದಿತ್ಯವಾರ ದಿವಸ ಹಣ್ಣಿನ ಗಿಡಗಳ ಬಗ್ಗೆ ಅನಿಲ್ ಬಳಂಜ ಅವರು, ಅಡಿಕೆಗೆ ಪರ್ಯಾಯ ವಾಣಿಜ್ಯ ಹಣ್ಣಿನ ಬೆಳೆಗಳ ಬಗ್ಗೆ ಡಾಕ್ಟರ್ ಹಿತ್ತಲಮನಿ, ನಿವೃತ್ತ ಡೈರೆಕ್ಟರ್ ಆಫ್ ಹಾರ್ಟಿಕಲ್ಚರ್ ಅವರು ಬರ್ತಾರೆ.
ಓಕೆ.
ಟೆರೇಸ್ ಗಾರ್ಡನ್ ಬಗ್ಗೆ ಬ್ಲಾನಿ ಡಿಸೋಜ ಅವರು ಮಂಗಳೂರಿನವರು ಬಂದು ಮಾಹಿತಿ ಕೊಡ್ತಾರೆ.
Okay.
ಮನೆ ಅಂಗಳದಲ್ಲಿ ಔಷಧಿ ಗಿಡಗಳ ಬಗ್ಗೆ ಡಾಕ್ಟರ್ ರವೀಂದ್ರನಾಥ್ ಐತಾಳ್ ಅವರು ಮಾತಾಡ್ತಾರೆ.
Okay.
ಮಾಹಿತಿ ಪ್ರಾತ್ಯಕ್ಷದ ಮೂಲಕ ಹೇಳುವಂಥದ್ದು. ಮೀನು ಸಾಕಾಣಿಕೆ ಬಗ್ಗೆ ದೇವಪ್ರಸಾದ ಕಡಮಜೆ ಫಾರ್ಮ್ಸ್ ಅವರು ಬರ್ತಾರೆ. ಮೀನುಗಾರಿಕೆ ಮತ್ತು ಮೌಲ್ಯವರ್ಧನೆ ಬಗ್ಗೆ doctor Manjunaik, HOD fisheries college Mangaluru ಅದರ HOD ಅವರು ಬಂದು ಮಾಹಿತಿ ಕೊಡ್ತಾರೆ.
Okay. Okay.
ಅದು ಇದೆಲ್ಲ ಭಾಳ ಪ್ರಾಮುಖ್ಯವಾಗಿ ಇರುವಂಥ ಕಾರ್ಯಕ್ರಮಗಳು. ಮತ್ತು ಎಲ್ಲ ನರ್ಸರಿಯರು ಕೂಡ ಅಲ್ಲಿ ಬರ್ತಾರೆ. ಮತ್ತು ತುಂಬ ಎಲ್ಲ ರೀತಿಯ ಈ ಸ್ಟಾಲ್ಗಳು, ಪ್ರದರ್ಶನ ಮಳಿಗೆಗಳು ಇರ್ತವೆ ಅಲ್ಲಿ.
Okay.
ಅದರಿಂದಾಗಿ ಈ 3 ದಿವಸ ಸಸ್ಯ ಜಾತ್ರೆಗೆ ನಮ್ಮ Sullia ತಾಲೂಕಿನ ಎಲ್ಲ ಆಸಕ್ತ ಕೃಷಿಕರು ಕೃಷಿಯಿಂದ ಮುಂದಕ್ಕೆ ಮಾಡಬೇಕು ಅಂತ ಹೇಳೋರು ಮತ್ತು ಈ ವಿಚಾರದ ಬಗ್ಗೆ ಆಸಕ್ತಿ ಇರುವಂಥವರೆಲ್ಲರೂ ಕೂಡ ಬರಬೇಕು ಅಂತ ನಾವು ಕೂಡ ವಿನಂತಿ ಮಾಡಿಕೊಳ್ತೇವೆ.
ತಿಳ್ಕೊಳ್ಲಿಕ್ಕೆ.
ಮತ್ತು ವಿಶೇಷವಾಗಿ ಅಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಮತ್ತು ಸಂಘ ಸಂಸ್ಥೆಗೆ ಸಂಬಂಧಪಟ್ಟ ಸಾಧಕರನ್ನು ಗೌರವಿಸುವಂಥ ಕಾರ್ಯಕ್ರಮ ಕೂಡ ನಡೀತದೆ.
ಹೌದು,
ಈ ಸಂದರ್ಭದಲ್ಲಿ ನಾನು ಮತ್ತೊಂದು ವಿಚಾರವನ್ನು ಹೇಳಬೇಕು.
ಹೇಳಿ ಸರ್.
ನಮ್ಮ ಸುದ್ದಿ ಸಮೂಹ ಸಂಸ್ಥೆಯ PRO ಆಗಿ
ಓಕೆ.
ರಾಘವ ಶರ್ಮಾ ನಿಡ್ಲೆ ಅವರು ನೇಮಕಗೊಂಡಿದ್ದಾರೆ. ಅದು ಕೂಡ ನಮಗೆ ಅದು ಪ್ರಾಮುಖ್ಯ ವಿಚಾರ.
ಮೂರು ಕಡೆ ಅಲ್ಲ ಸರ್?
Sullia, ಪುತ್ತೂರು, ಬೆಳ್ತಂಗಡಿ 3 ತಾಲೂಕುಗಳಿಗೆ ಕೂಡ PRO ಆಗಿರ್ತಾರೆ.
Sullia, ಪುತ್ತೂರು. ಹೌದು ಹೌದು.
ಮತ್ತು 3 ತಾಲೂಕುಗಳಿಗೆ ಕನ್ಸಲ್ಟೆಂಟ್ ಸಲಹೆಗಾರ ಕೂಡ ಆಗಿರ್ತಾರೆ. Sullia, ಪುತ್ತೂರು, ಬೆಳ್ತಂಗಡಿಯ ಕನ್ಸಲ್ಟೆಂಟ್ ಕೂಡ ಆಗಿರ್ತಾರೆ.
ಓಕೆ.
ಡೆಲ್ಲಿಯಲ್ಲಿ ಎಲ್ಲ ಇದ್ದು ಕೆಲಸ ಮಾಡಿದವರು, ವಿಜಯವಾಣಿ ಮತ್ತು ಚಾನೆಲ್ಗಳಲ್ಲೆಲ್ಲ ಕೆಲಸ ಮಾಡಿದಂಥವರು ರಾಘವ ಶರ್ಮಾ.
ಓಕೆ.
ಯಾದರೂ ನಮ್ಮ ಪತ್ರಿಕೆ ಮತ್ತು ಚಾನೆಲ್ ಮತ್ತು ಆನ್ಲೈನ್ ನ್ಯೂಸು ಮತ್ತು ಕೃಷಿ ಅರಿವು ಕೇಂದ್ರ ಹೀಗೆ ಎಲ್ಲವನ್ನು ಕೂಡ ವಿಸ್ತರಿಸಿ ಇನ್ನಷ್ಟು ಜನರ ಬಳಿಗೆ ಹೆಚ್ಚು ಹೋಗುವಂಥದ್ದು, ಇನ್ನು ಹೆಚ್ಚು ವ್ಯಾಪ್ತಿ ಮಾಡುವಂಥದ್ದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಸುದ್ದಿ ಸಂಸ್ಥೆಯ ಪರವಾಗಿ ಅದರ ಮೂಲಕ ಡಾಕ್ಟರ್ VP ಶಿವಾನಂದರು ಮಾಡ್ತಿರುವಂಥದ್ದನ್ನು ಈಗ ಇವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಓಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬುತ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದ್ಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ.
ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು 20 ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ.